ನನ್ನ ಹೆಸರು ಮಹಾದೇವಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ವರ್ಷಕ್ಕೆ 100 ಪ್ರಯೋಗದಲ್ಲಿ ನಾನು ಮಾಡುತ್ತಿರುವ ಪ್ರಯೋಗ ಹೃದಯದ ರಚನೆ ಮತ್ತು ಕಾರ್ಯಗಳು. ಹೃದಯವು ಸ್ನಾಯುವಿನಿಂದಾದ ಒಂದು ಅಂಗ. ಇದು ನಮ್ಮ ಮುಷ್ಟಿಯಷ್ಟು ದೊಡ್ಡದಾಗಿದೆ. ಹೃದಯವು ನಾಲ್ಕು ಕೋಣೆಗಳಿಂದಾಗಿದೆ: ಎಡಹೃತ್ಕರ್ಣ, ಎಡಹೃತ್ಕಕ್ಷಿ, ಬಲಹೃತ್ಕರ್ಣ, ಬಲಹೃತ್ಕಕ್ಷಿ. ಆಕ್ಸಿಜನ್ ಸಮೃದ್ಧ ರಕ್ತವು ಶ್ವಾಸಕೋಶಗಳಿಂದ ಎಡಹೃತ್ಕರ್ಣಕ್ಕೆ ಬರುತ್ತದೆ. ಎಡಹೃತ್ಕರ್ಣವು ಸಂಕುಚಿಸಿದಾಗ ಎಡಹೃತ್ಕಕ್ಷಿಗೆ ವರ್ಗಾವಣೆಗೊಳ್ಳುತ್ತದೆ. ಇಲ್ಲಿಂದ ರಕ್ತವು ಮಹಾ ಅಪಧಮನಿಯ ಮೂಲಕ ದೇಹದೊಳಗೆ ಪಂಪ್ ಮಾಡುತ್ತದೆ. ಆಕ್ಸಿಜನ್ ರಹಿತ ರಕ್ತವು ದೇಹದ ಎಲ್ಲ ಭಾಗದಿಂದ ಬಲಹೃತ್ಕರ್ಣಕ್ಕೆ ಬರುತ್ತದೆ. ಬಲಹೃತ್ಕರ್ಣವು ಸಂಕುಚಿಸಿದಾಗ ಬಲಹೃತ್ಕಕ್ಷಿಗೆ ವರ್ಗಾವಣೆಗೊಳ್ಳುತ್ತದೆ. ಈ ರಕ್ತವು ಆಕ್ಸಿಜನ್ ಪೂರಿತಗೊಳಿಸಲು ಪುಪ್ಪುಸಕ ಅಭಿಧಮನಿಯ ಮೂಲಕ ದೇಹದೊಳಗೆ ಶ್ವಾಸಕೋಶಗಳಿಗೆ ಪಂಪ್ ಮಾಡುತ್ತದೆ..